N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಚಾಮುಂಡಿಪೇಟೆಗೆ ಹೋಗೋ ರಸ್ತೆ ಸಂಗೊಳ್ಳಿ ರಾಯಣ್ಣ ವೃತ್ತ, ಇಲ್ಲಿ ಜೋಸ್ ಅಲ್ಕಾಸ್ನವರು ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ಬೃಹತ್ ಆಕಾರದ ನಾಮಫಲಕ ಹಾಕಿದ್ರು. ನಾವು ಇದನ್ನ ಸುದ್ದಿ ಒನ್ ಚಾನಲಲ್ಲಿ ಪ್ರಸಾರ ಆಗಿತ್ತು, ದೊಡ್ಡ ಮಟ್ಟದಲ್ಲಿ ಪ್ರಸಾರ ಆಗಿತ್ತು. ಆದರೆ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರಾಳದಂಥ ಪವಿತ್ರವಾದಂಥ ಕನ್ನಡ ನಾಡಲ್ಲಿ ದೊಡ್ಡ ದೊಡ್ಡ ಉದ್ದಿಮೆದಾರರು ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡೋದು ಅಕ್ಷಮ್ಯ ಅಪರಾಧ. ಇವಾಗ ತಾನೇ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡಿದ್ದೇವೆ. ಆಯುಕ್ತರು ಈಗ ತಾನೇ ಸೂಚನಾ ಫಲಕಗಳನ್ನ ತೆರವುಗೊಳಿಸಿ ಕಠಿಣವಾದಂಥ ಕ್ರಮ ತಗೊಳ್ಳಿ ಅಂತ ಆಯುಕ್ತರ ಆದೇಶದ ಮೇರೆಗೆ ಈಗ ತಾನೇ ತೆರವುಗೊಳಿಸಿದ್ದಾರೆ. ಇದೇ ರೀತಿ ಮೈಸೂರಲ್ಲಿ ಯಾರೆಲ್ಲ ದೊಡ್ಡ ದೊಡ್ಡ ಉದ್ದಿಮೆದಾರರು ಕನ್ನಡವನ್ನು ಕಡೆಗಣಿಸಿದರೆ ಆ ಆ ಬೃಹತ್ ಆಕಾರದ ನಾಮಫಲಕಗಳನ್ನ ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಇವತ್ತು ಏನು ಸುದ್ದಿ ಒಂದು ಚಾನಲ್ ಅಲ್ಲಿ ಪ್ರಸಾರ ಆಗಿತ್ತು, ನಮ್ಮ ಹೋರಾಟಕ್ಕೆ ಸಿಕ್ಕ ಜಯ. ಈಗ ತಾನೇ ತೆರವುಗೊಳಿಸಿದರೆ ತೆರವುಗೊಳಿಸಿರ್ತಕ್ಕಂಥ ಅಧಿಕಾರಿಗಳಿಗೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಸಂಪೂರ್ಣ ಬೆಂಬಲ ನೀಡ್ತಾ ಅವ್ರಿಗೆ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತೇವೆ. ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ನಾಲ್ವರು ಕೃಷ್ಣರಾಜ ಒಡೆಯರಿಗೆ, ನಾಡ ದೇವತೆ ಜಗನ್ಮಾತೆಗೆ. ನಮಸ್ಕಾರ, ಧನ್ಯವಾದಗಳು. ಬನ್ನಿ ಮೇಡಮ್, ಬನ್ನಿ. ನಮಸ್ಕಾರ, ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಇವರು ಐದನೇ ಆಯುಕ್ತರಾಗಿ ನಾವು ಮನವಿಗಳನ್ನ ಸುಮಾರು ಹದಿನೈದು ವರ್ಷದಿಂದ ನಾವು ಮೈ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕನ್ನಡ ನಾಮ ಫಲಕಗಳಿಗೋಸ್ಕರ ನಾವು ಮನವಿ ಮಾಡ್ತಾ ಇದ್ದೇವೆ. ಇವರು ನಮ್ಗೆ ಹೆಚ್ಚಿನ ರೀತಿ ಬ ನಮಗೆ ಭರವಸೆ ಕೊಟ್ಟಿದ್ದಾರೆ. ಇವ್ರ ಮೇಲೆ ನಮ್ಗೆ ನಂಬಿಕೆ ಇದೆ. ಕನ್ನಡದಲ್ಲೇ ವಿದ್ಯಾಭ್ಯಾಸ ಮಾಡಿ ಕನ್ನಡದಲ್ಲಿ ಇವರು ತೇರ್ಗಡೆ ಆಗಿದ್ದಾರೆ. ಇಂತಹ ಅಧಿಕಾರಿಗಳಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿರಂತರವಾಗಿ ಸಂಪೂರ್ಣವಾಗಿ ಬೆಂಬಲ ಕೊಡ್ತೇವೆ. ಯಾವ ಒಬ್ಬ ರಾಜಕಾರಣಿಗಳಿಗಾಗಲಿ, ಯಾವ ಭ್ರಷ್ಟ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕ ಉದ್ಯಮದಾರರಿಗೆ ಗೌರವ ಕೊಡಬೇಡಿ, ಕನ್ನಡಕ್ಕೆ ಗೌರವ ಕೊಡಿ ಅಂತ ಹೇಳ್ತೀವಿ. ಇವತ್ತು ನಾವು ಮನವಿ ಮಾಡಿದ್ದೇವೆ. ನಿಮ್ಮೆಲ್ಲರಿಗೂ ನಾವು ಹೃದಯಪೂರ್ವಕವಾಗಿ ಸ್ಪಂದಿಸ್ತೇವೆ ಅಂತ ಹೇಳ್ತಾ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ಹೃದಯಪೂರ್ವ ನಮನಗಳು. ಹಾಂ, ತೆಗಿತಾ ರಂಗನಾಯಕದ ಹತ್ರ, ರಂಗನಾಯಕದ ಹತ್ರ ಒಂದು ಅವ್ರದ್ದು ಫುಲ್ಲು ಎಲ್ಲ ಕಡೆ ಎಲ್ಲೆಲ್ಲಿ ಜಾಹೀರಾತು ಹಾಕೋರೆ ಎಲ್ಲ ಕಡೆ ಇದೆ.
ಎ ಸಿಗಳು ಬರಕ್ಕೆ ಹೇಳಿ ಸ್ವಲ್ಪ. ಹಾಂ, ಏ ಎಲ್ಲ ಎ ಸಿಗಳು ಬರಕ್ಕೆ ಹೇಳಿ.
ನೋಡಿ, ಮಹಾಲಕ್ಷ್ಮಿ ಸ್ವೀಟ್ನವರು ನೋಡಿ ಆಂಗ್ಲ ಭಾಷೆ ಮೊದಲು ಹಾಕಿದ್ದಾರೆ, ಕನ್ನಡವನ್ನು ಆಮೇಲೆ ಹಾಕಿದ್ದಾರೆ. ಇದಕ್ಕೆ ನಾವು ನಾಲ್ಕೈದು ಸರಿ ಮನವಿ ಕೊಟ್ಟಿದ್ದೀವಿ ಅವರಿಗೆ. ದೊಡ್ಡದಾಗಿ ಒಂದು ಹೋರಾಟನೂ ಮಾಡಿದ್ದೀವಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ. ದಯಮಾಡಿ ನಿಮ್ಮ ನೇತೃತ್ವದಲ್ಲಾರು ಒಂದು ಖಡಕ್ ಆಗಿ ಎಚ್ಚರಿಕೆ ಕೊಡಬೇಕು.
ಅವರು ನಮ್ಮ ರಾಜ್ಯದವ್ರು ಕನ್ನಡನೇ
ಹೌದು.
ಹೌದು
ಅಲ್ಲಪ್ಪ.
ನಮ್ಮ ಫಸ್ಟು ಇಂಗ್ಲೀಷ್ ಹಾಕ್ಬಿಡ್ತಾವ್ರೆ ಸರ್, ಕನ್ನಡನ ಅವ್ರು
ಏನಪ್ಪ ಅಲ್ಲಿ ಪ್ರಾದೇಶಿಕ ಭಾಷೆ ನಿಮ್ಗೊಂದು ಗೊತ್ತಾ?
ಹಾಂ.
ನಾನು ಎನ್ ಸಿ ಪಿ ಓದಿರೋದು, ಎಕ್ಸಾಮು ಕೆ ಎ ಎಸ್ಸು.
ಹ್ಞೂ ಹ್ಞೂ
ಏಯ್, ಕೆ ಎಸ್ ಎಕ್ಸಾಮ್ ಪಾಸ್ ಮಾಡಿರೋದು ಕನ್ನಡ ಮಾಧ್ಯಮದಲ್ಲಿ ಬರೆದು.
ಹ್ಞೂ ನಮ್ಗೆ ಅವತ್ತು ಹೇಳಿದ್ರಿ, ತುಂಬ ಸಂತೋಷ ಆಗೋಯ್ತು. ಅವತ್ತಿಂದ ನಾವು ನಿಮ್ಮ ಅಭಿಮಾನಿ ಆಗಿದ್ದೀವಿ.
ಒಬ್ಬರು ಬರ್ದಿರೋದು ಶಿವರಾಮ್ ಅವರೊಬ್ಬರು ಅನ್ಸುತ್ತೆ.
ಹಾಂ ಹಾಂ
ಕೆ ಎಸ್.
ದಯವಿಟ್ಟು
ಆಗಲಿ ಸರ್, ಕಳ್ಸಿ ಸರ್.
ಮಾಡಿಯಪ್ಪ. ಏನಾಗುತ್ತೆ ಗೊತ್ತಾ? ನೀವು ಹೋಗಿ ನಿಂತ್ಕೊಳ್ಳಿ, ಇವ್ರದ್ದೇನು ತಪ್ಪೇನಿಲ್ಲಪ್ಪ. ಎನಿ ಅಡ್ವರ್ಟೈಸ್ಮೆಂಟ್ ಏನು ಸಿಕ್ಸ್ಟಿ ಫಾರ್ಟಿ ಮಾಡ್ಕೊಳ್ಳಿ, ಇಂಗ್ಲೀಷಲ್ಲಿ ಏನು ಬೇಡ ಅಂತ ಹೇಳ್ತಿಲ್ಲ. ಎನಿ ಎನಿ ಯಾವುದೇ ಇರಲಿ. ಬನ್ನಿಯಪ್ಪ ಇಲ್ಲಿ ಸ್ವಲ್ಪ. ಅವರು ಕನ್ನಡ ಇಂಗ್ಲೀಷ್ ಹಾಕ್ಲೇ ಬಿಡಿ ಅಂತ ಯಾರು ಕೇಳ್ತಾ ಇಲ್ಲ. ರಾಜ್ಯ ಸರ್ಕಾರ ಏನು ಸೂಚನೆ ಮಾಡಿದೆ, ಅರವತ್ತು ಪರ್ಸೆಂಟ್ ಅಂತ ಹೇಳಿದ್ದಾರೆ. ಈಗ ಜಿಯೋ ಸೌಲಭ್ಯ ಅಂತ ಇದೆಯಪ್ಪ, ಈಗ ಏನು ಇದೆ ನಾನು ಬಿಸಾಕಿ,
ಆಯ್ತು ಸರ್, ಕಳ್ಸೀನಿ ಸರ್ ಅವರಿಗೆ.
ಅರ್ಥ ಆಗ್ತಿದೆಯಾ? ತೆಗೆದು ಬಿಸಾಕಿ. ಹಾಂ, ಅವ್ನು ಪುನಃ ಬಂದು ಹಾಕೋ ಟೈಮಲ್ಲಿ ಪುನಃ ಹಾಕಿದ್ರೆ ಪುನಃ ತೆಗೆದು ಬಿಸಾಕಿ, ಅವನಿಗೆ ಲಾಸ್ ಆಗಲಿ. ಅವ್ರು ಎಲ್ಲಿವರೆಗೆ ಸಿಕ್ಸ್ಟಿ ಫಾರ್ಟಿ ಮಾಡಲ್ಲ ಅಲ್ಲಿವರೆಗೂ ಹಾಕಕ್ಕೆ ಬಿಡಬೇಡಿ ಅವನಿಗೆ.
ಸರ್, ಅವ್ರಿಗೆ ದಂಡ ವಿಧಿಸೋಕ್ಕಾಗಲ್ಲ ಸರ್. ಅವ್ರ ಅನುಮತಿ ವಜಾ ಮಾಡಿ ದಂಡ ವಿಧಿಸೋಕ್ಕಾಗಲ್ಲ ಸರ್.
ಹಾಂ, ಎಲ್ಲ ಅವರೆಲ್ಲ ಭಾಳ ಬುದ್ಧಿವಂತರು.
ಹಾಂ
ಅವರೆಲ್ಲ ಕೋರ್ಟಲ್ಲಿ ಹೋಗ್ಬಿಟ್ರು ಮಾಡ್ಕೊತಾರೆ. ಈ ಅಡ್ವರ್ಟೈಸ್ಮೆಂಟ್ ಇದಾರಲ್ಲ, ಇವರೆಲ್ಲ ನಮ್ಮ ಕಂಟ್ರೋಲಲ್ಲಿಲ್ಲ.
ಹಾಂ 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 ಹಾಂ
ಇವರೆಲ್ಲ ಕೋರ್ಟಲ್ಲಿ ಕೇಸ್ ಮಾಡ್ಕೊಂಡು ಹೈಕೋರ್ಟಲ್ಲಿ ಕೇಸ್ ನಿಲ್ಸವ್ರೆ.
ಹಾಂ
ಅದಕ್ಕೆ ನಾವೇನು ಮಾಡ್ತೀವಿ, ಹೇಳ್ಬೇಕು ತೆಗೆದು ಬಿಸಾಕ್ಬಿಡ್ತೀವಿ.
ಹ್ಞೂ
ಆಯ್ತು
ನೋಡಿಯಪ್ಪ ಇಲ್ಲಿ ಈ ಮಹೇಶ್, ಈ ಮಹೇಶಲ್ಲಿ ಆ ಮಹೇಶ್ ಅಲ್ಲ, ಝೋನ್
ಇಲ್ಲಿದ್ದಾರೆ ಕೆಳಗಿದೆ ಸರ್.
Four four seven.
zone seven ಬರಕೇಳಿ. ಎಷ್ಟು ನಿಮ್ಮಲ್ಲಿ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳಿವೆ, ಎಷ್ಟಿದೆ ಅಷ್ಟು ಕನ್ನಡದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇಂಗ್ಲೀಷು, ಫಾರ್ಟಿ ಪರ್ಸೆಂಟ್ ಕನ್ನಡ ಇರಬೇಕು. ಅದನ್ನು ತೆಗ್ಸೋ ಜವಾಬ್ದಾರಿ ನಿಮ್ಮ ಕೊಡಬೇಕು. ಅರ್ಥ ಆಗ್ತಿದೆಯಾ? ನಾನು ಎಷ್ಟು ಸತಿ ಮೀಟಿಂಗ್ ಮಾಡಿದ್ದೀನಿ. ಮಹಾಲಕ್ಷ್ಮಿ ಅವನು ಅಷ್ಟೇ, ಅವ್ನು ಹೇಳ್ಬೇಕು ಏನೋ ಇದಾ ನೋಡಪ್ಪ, ಹೇಳಪ್ಪ ನಾವು ಏ ಇದು ವೀಡಿಯೋ ಮಾಡಬೇಡಿ.
ಮಹಾಲಕ್ಷ್ಮಿ ಸ್ವೀಟ್.